ಹಾಯ್ ಸ್ನೇಹಿತರೆ, welcome to my channel. ಇವತ್ತಿನ ವಿಡಿಯೋ ನಾನು ಮಾಡ್ತಾ ಇದ್ದೇನೆ. ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಆ ಮಾರ್ಕೆಟಲ್ಲಿ ವಿಶೇಷ ಏನಂದರೆ ವ್ಯಾಪಾರ ಮಾಡ್ತಿದ್ರು. ಹಿಂದಿ ಭಾಷೆಯ ಒಬ್ಬ ವ್ಯಾಪಾರ ಮಾಡ್ತಿದ್ದ. ಆ ವ್ಯಾಪಾರದಲ್ಲಿ ಏನಪ್ಪ ಅಂತಂದರೆ ಅದು ನಮಗೆ ನಮ್ಮ ವಿಡಿಯೋಗೆ ಸಂಬಂಧಪಟ್ಟಂತಹ ಒಂದು ವಸ್ತುಗಳಿತ್ತು. ಅಲ್ಲಿ ಏನು ವಸ್ತು ಅಂದರೆ ಟಾಯ್ಸ್, ಆ 3-4 ಟಾಯ್ಸ್ಗಳಿದ್ದು. ನಾನು ಅದರಲ್ಲಿ 3 ಸೆಲೆಕ್ಟ್ ಮಾಡಿ ತಗೊಂಡು ಬಂದಿದ್ದೇನೆ. ಭಾಳ ಕಡಿಮೆ ದರದಲ್ಲಿ ಉತ್ತಮವಾಗಿದೆ. ಅದನ್ನು ನಾನು ಈಗ ಟೆಸ್ಟ್ ಡ್ರೈವ್ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಹೇಳ್ತೇನೆ. ಹಾಗಾಗಿ ಬನ್ನಿ, ವಿಡಿಯೋ ಮಾಡುವ, ಅದನ್ನು ಟೆಸ್ಟ್ ಮಾಡುವ, ಟೆಸ್ಟ್ ಡ್ರೈವ್ ಮಾಡುವ, ಈ ಥರ ಎಲ್ಲ ಸಾರಾಂಶನ ಇದರಲ್ಲಿ ಹಾಕೋಣ. ಬನ್ನಿ ಸ್ನೇಹಿತರೆ, ಅದು ಏನಂತ ನೋಡುವ. ಸ್ನೇಹಿತರೆ, ಮೊದಲಿಗೆ ಆ ವಿಡಿಯೋ ಮಾಡೋ ಮುಂಚೆ ನಾವು ನಮ್ಮ ತುಳುನಾಡಿಗೆ ಜೈ ಹೇಳುತ್ತಾ ಹಾಗೂ ಜೈ ಕರ್ನಾಟಕ ಮಾತೆ ಹಾಗೂ ಜೈ ಕನ್ನಡಾಂಬ ಅಂತ ಹೇಳುತ್ತಾ ನನ್ನ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೇನೆ. ಎಲ್ಲ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿದವರು ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಬನ್ನಿ ಸ್ನೇಹಿತರೆ, ಬನ್ನಿ. ನೋಡಿ ಸ್ನೇಹಿತರೆ, ಪ್ಯಾಕ್ ಮಾಡಿದ್ದಾರೆ. ಇದು ನೋಡುವಾಗಲೇ ಗೊತ್ತಾಗುತ್ತೆ. ಈಗ ಇದನ್ನ Unboxing ಮಾಡೋಕ್ಕಾಗದ್ರೆ ಇದು ಪ್ಯಾಕ್ ಓಪನ್ ಮಾಡೋಕ್ಕಾಗತ್ತೆ. ನೋಡಿ, ಪ್ಲಾಸ್ಟಿಕಲ್ಲಿ ಚೆನ್ನಾಗಿ ಮಾಡಿ ಇಟ್ಟಿದ್ದಾರೆ ನೋಡಿ. ಇದನ್ನ ಈಗ ನಾವು ಓಪನ್ ಮಾಡುವ. ನೋಡಿ, ಪ್ಯಾಕ್ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ವಾವ್, <laughs> ದೊಡ್ಡ ಟ್ರಾಕ್ಟರ್ ಇದು. ನೋಡಿ, ಭಾಳ ಚೆನ್ನಾಗಿದೆ. ಸ್ಟೀರಿಂಗ್ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಇದು ಲೆಫ್ಟ್ ರೈಟ್ ಎಲ್ಲ ಮಾಡೋಕ್ಕಾಗತ್ತೆ. ಹಿಂದಡೆ ಹುಕ್ಸ್ ಕೊಟ್ಟಿದ್ದಾರೆ, ದೊಡ್ಡ ಚಕ್ರ. ಇದರ ಒಂದು ಬ್ಯಾಕ್ ಸೈಡ್ ಇದು ಕೊಟ್ಟಿದ್ದಾರೆ ನೋಡಿ.
ಇದನ್ನ ಇಲ್ಲಿಗೆ ಸಿಕ್ಕಿಸ್ಬೋದು. ನೋಡಿ ಸ್ನೇಹಿತರೆ, ಭಾಳ ಚೆನ್ನಾಗಿದೆ ನೋಡಿ, ಹೇಗಿದೆ ನೋಡಿ. ಹಿಂಭಾಗದಲ್ಲಿ ಇದರ ಐಟಮ್ ಎಲ್ಲ ತಗೊಂಡು ಹೋಗ್ಬೋದು. ಅದು ಸಿಕ್ಕಿಸಿ ಕರೆಕ್ಟಾಗಿ ನೋಡಿ, ಕಲ್ಲುಗಳನ್ನೆಲ್ಲ ಇಟ್ಟು ಈ ಥರ ಕೊಂಡು ಹೋಗ್ಬೋದು ನೋಡಿ. ಭಾಳ ಚೆನ್ನಾಗಿ ಇದರ ಸ್ಟೇರಿಂಗ್ ಎಲ್ಲ ನಾವೇ ಕೈಯಲ್ಲಿ ತಿರುಗಿಸ್ಬೇಕಷ್ಟೇ. ಬನ್ನಿ ಸ್ನೇಹಿತರೆ, ಇದರ ಬಗ್ಗೆ ಸ್ವಲ್ಪ ಚೆಕ್ ಮಾಡುವ, ಅಂದರೆ ಟೆಸ್ಟ್ ಡ್ರೈವ್ ಮಾಡುವ. ಸೂಪರ್, <laughs> ಭಾಳ ಚೆನ್ನಾಗಿದೆ ನೋಡಿ. ಅಂದರೆ ಹಿಂಭಾಗದ ಬಿಟ್ಟು ಓಡಿ ಹೋಯ್ತು. ಆನೆ ಮಣಿ ಪೂಜಾ.
I'm so cold. Yeah, my heart's sinking like a stone. Cold, I'm so cold. Yeah, my heart's sinking like a stone.
I'm so cold. I'm so cold. Yeah, my heart's sinking like a stone. Cold. I'm so cold. Yeah, my heart's sinking like a stone.
ಸ್ನೇಹಿತರೆ, ಇದು ಬಹಳ ಗಟ್ಟಿಮುಟ್ಟಾದಂತಹ ಒಂದು ವೆಹಿಕಲ್ ಇದು ಟ್ರಾಕ್ಟರ್. ಎಲ್ಲ ಪ್ಲಾಸ್ಟಿಕ್ ಮತ್ತು ಮೆಟಲ್ ಇದರಲ್ಲಿ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ, ಬಹಳ ಕಡಿಮೆಯಲ್ಲಿ ದೊರೀತದೆ ಇದು. ಇದಕ್ಕೆ ರಿಮೋಟ್ ಇಲ್ಲ, ಎಲ್ಲ ಕೈಯಿಂದಲೇ ಕೆಲಸ ಮಾಡಬೇಕು ಇದರಲ್ಲಿ. ಬಹಳ ಚೆನ್ನಾಗಿದೆ ಇದು. ಇದು ನೋಡೋಕ್ಕೂ ಭಾಳ ಸೂಪರ್ ಆಗಿದೆ. ಇದು 100ಕ್ಕೆ 100 ಮಾರ್ಕ್ ಕೊಡ್ಬೋದು. ಭಾಳ ಎಂಜಾಯ್ ಮಾಡ್ಬೋದು ಇದರಲ್ಲಿ. ಮಿನಿ ಟ್ರಾಕ್ಟರ್ ಸಖತ್ತಾಗಿದೆ. ಮಿನಿ ಟ್ರಾಕ್ಟರ್ ಅಂತಲ್ಲ, ದೊಡ್ಡ ಟ್ರಾಕ್ಟರ್ ಅಂತಲೇ ಹೇಳಬೇಕು. ತೆಗೆದುಕೊಳ್ಬೋದು, ಸೂಪರ್ ಇದೆ. ವಿಡಿಯೋ ನೋಡೋದವ್ರು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
I'm so cold. Yeah, my heart is sinking like a stone. Cold, I'm so cold. Yeah, my heart is sinking like a stone. I'm so cold. Yeah, my heart is sinking like a stone. Cold, I'm so cold. Yeah, my heart is sinking. Like